ಹಾಂ, ಅಷ್ಟೇ ನೋಡಿ.
ಹೇಳಿದ್ರಾ?
ಐದೈತೆ.
ಹೇಳಿದ್ರ ಸಾಹೇಬ್ರು?
ಹ್ಞೂ, ಸಾಹೇಬ್ರು ಹೇಳಿಲ್ಲ, ನಾನು ಹೇಳಿದೆ ಸಾಹೇಬ್ರಿಗೆ.
ಏನು?
ಇನ್ನೊಂದು ಸರಿ ಹೇಳ್ಬಿಡ್ತೀನಿ
ಏನ್ ಫೋಟೋ ನೀನು ಫೋಟೋ ನಾನು ಮನೆ ನೋಡಿಲ್ಲ, ಮನೆ ನೋಡ್ಬೇಕು. ಹಾ
ಸರ್.
ಸಕಲೇಶ್ಪುರ ಅಂತ
ಆಯಿತು ಸರ್, ಇಲ್ಲ ಸರ್, ನಾನು ಸರ್ ಇನ್ನೊಂದು ಸರಿ ಬರ್ತೀನಿ ಸರ್, ನಿಜವಾಗ್ಲೂ ಸರ್.
ನಾನು ನೀವು ತಲೆ ಇದು ಮಾಡಕ್ ಹೋಗ್ಬೇಡ. ನಾನು ಈ ಇಲ್ಲ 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 ಇಲ್ಲ
ಸರ್ ನೀವು ಕೊಡಿ ಸರ್, ನಿಜವಾಗ್ಲೂ. ಇಲ್ಲಾಂದ್ರೆ ಹಾಕ್ಕೊಡ್ತೀನಿ ಯಾಕೆ, ನನ್ನ ಸ್ಯಾಲ್ರಿ ಆಗಿಲ್ಲ, ಮಂತ್ ಎಂಡು, ನಮ್ಮ ಕಷ್ಟನೂ ಅರ್ಥ ಮಾಡ್ಕೋಬೇಕು ನೀವು, ಅರ್ಥ ಮಾಡ್ಕೋಬೇಕು ಸರ್.
ಏನ್ ಹೆಸರು ಇವ್ರದ್ದು?
ಇಲ್ಲ ಸರ್, ಹಾಕ್ಕೊಡ್ತೀನಿ ಬಿಡಿ ಸರ್.
ಬರ್ತಾನೆ ಬರ್ತಾನೆ
ಬರಲ್ಲ ಸರ್,
ಈಗ ಯಾಕೆ ಬರಕ್ ಹೇಳ್ತಿದ್ರಿ?
ಅವನು ಸಕಲೇಶ್ಪುರ ಅಂತ.
ಬಡವ್ರ ಕಡೆ ನೋಡೋದಿಲ್ವಲ್ಲ ಸರ್. ಸರ್ ಅಲ್ಲ
ಓ ಹಂಗಲ್ಲ, ನಂದಲ್ಲ, ಬೇಕಾದ್ರೆ ಬೇಕಾದ್ರೆ ಹಾಕೊಡ್ತೀನಿ, ತರ್ತೀರ ರಸೀದಿಯಾ?
ಕರಿಯ ಹುಡುಗನ ಹುಡುಗನ ಕರಿ
ಅಲ್ಲ ಸರ್, ಅಲ್ಲ ಇಲ್ಲ ಸರ್, ಆ ಥರ ಅಲ್ಲ, ಒಂದು ಸ್ವಲ್ಪ ನೋ ನೋಡಿ
ಜನರೇಟ್ ಮಾಡ್ಕೊಡ್ತೀನಿ. ಮತ್ತೆ
ಬಾರ ಮರ ಇಲ್ಲಿ
ಸರ್, ಕಷ್ಟದಲ್ಲಿ ಇದು ಮಾಡಿದ್ದೀವಿ
ಜನರೇಟ್ ಮಾಡ್ಕೊಡಿ ಅಂದ್ರೆ ಬೇಕಾದ್ರೆ ಮಾಡ್ಕೊಡ್ತೀನಿ, ನೀವು ಏನಿಲ್ಲ
ಹೆಸರು
ಸರ್. ಮೊದಲು ನಾಲ್ಕು ಮೊದಲು ಅಲ್ಲ ಸರ್, ಸರ್
ಮತ್ತೆ ನಾವ್ ಏನೋ ಒಂದ್ ಮಾಡಕ್ ಹೋದ್ರೆ ನಿಮ್ಗೆ
ನಿನ್ನ ಹೆಸರು
ಮೊದಲು ನಾಲ್ಕು ಕೊಟ್ಟಿದ್ದೆ ಹಾಂ ಸರ್.
ನಿಮ್ಗೇನೋ ಅರ್ಧ ಆಯ್ತು. ನಾಳೆ ಇದು ಮಾಡಿ, ನಾಳೆ ಅಷ್ಟೊತ್ತಿಗೆ ಅದು ಅಪ್ರೂವಲ್ ಹೋಗುತ್ತೆ.
ಮೊದಲು ಸರ್ ಮೊದಲು ಕೊಟ್ಟಿದ್ದೆ, ಈಗ ಕೊಡ್ತೀನಿ ಸರ್.
ನಾನು ಹೇಳ್ತೀನಿ ಹೋಗಿ, ಆಯ್ತು. ನೀವು
ಹಾಂ ಸರ್, ಸರಿ ಸರ್, ಆಯಿತು, ಬನ್ನಿ
ನಿಮ್ದು ಒಂದು ಅರ್ಜಿ ಬರೀರಿ ಅಂತ ಬರೆದ್ರಾ?
ಬನ್ನಿ.
ಹೌದಾ?
ಹ್ಞೂ,
ಪಾಸ್ಪೋರ್ಟ್ ಫೋಟೋ ಇಟ್ಟಿದ್ರೆ.
thank. ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಮಹೇಶ್ ಕೆ ಕೆ ಅಂತ. ನಾವು ಮೂಲತಃ ಕೋನಾಪುರ ಗ್ರಾಮ, ಅರಕಲಗೂಡು ತಾಲೂಕು, ಹಾಸನ ಜಿಲ್ಲೆ. ವಿಷಯ ಏನಪ್ಪ ಅಂದರೆ, ನಾವು ಕೋನಾಪುರ ಗ್ರಾಮದಲ್ಲಿ ನಾವು ವಾಸವಿದ್ದು, ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಪಿ ಡಿ ಒ ಮನೂರವರು, ಪಿ ಡಿ ಒ ಅಧಿಕಾರಿ ಮನೂರವರು ಈ ಹಿಂದೆ ಸುಮಾರು ದಸರಾ ಸಮಯದಲ್ಲಿ ನಾನು ಅವರಿಗೆ ಈ ಸ್ವತ್ತು ಖಾತೆ ಮಾಡಲಿಕ್ಕೆ ಕೊಟ್ಟಿದ್ದೆ, ಎರಡು ಮ ಎರಡು ಜಾಗದ್ದು. ಅದರಲ್ಲಿ ಒಂದು ಜಾಗದ್ದು ಈ ಸ್ವತ್ತಾಗಿದೆ, ಅದರ ಕಾಪಿಯನ್ನು ಕೊಟ್ಟಿದ್ದಾರೆ. ಆದರೆ ಇನ್ನೊಂದು ಈ ಸ್ವತ್ತು ಕಾಪಿಯನ್ನು ಕೊಡಿ ಅಂತ ಹೇಳಿದರೆ, ಅವ್ರಿಗೆ ಈಗಾಗಲೇ ನಾನು ಒಂಬತ್ತು ಸಾವಿರ ಹಣವನ್ನು ಪಾವತಿ ಮಾಡಿದ್ದೆ. ಜೊತೆಗೆ ಎರಡು ಸಾವಿರ ಕಂದಾಯವನ್ನು ಕೂಡ ನಾನು ಕಟ್ಟಿದ್ದೇನೆ. ಈಗ ಈ ಸ್ವತ್ತಾದ ಮೇಲೆ ಒಂದು ಕಾಪಿ ಕೊಡಿ ಅಂತ ಹೇಳಿದರೆ ಅವರು ಈ ಸ್ವತ್ತು ಕಾಪಿಯನ್ನು ಕೊಡದೆ ಸತಾಯಿಸ್ತಾ ಇದ್ದಾರೆ. ಮತ್ತು ಒಂಬತ್ತು ಸಾವಿರಕ್ಕೆ ಸಂಬಂಧಪಟ್ಟಂತೆ ನಾನು ವೀಡಿಯೋಗಳನ್ನು ಮಾಡಿದ್ದೀನಿ, ಅವರು ಕಾಲ್ ರೆಕಾರ್ಡೆಲ್ಲ ಮಾಡಿದ್ದೀನಿ. ಇದನ್ನು ನಾನು ಇ ಒ ಅವರ ಸಮ್ಮುಖದಲ್ಲಿ ಅವ್ರಿಗೂ ಕೂಡ ಒಂದು ದೂರನ್ನು ಕೊಟ್ಟಿದ್ದೇನೆ. ಆದರೆ ಸರಿಯಾದಂಥ ಒಂದು ರೆಸ್ಪಾನ್ಸು ಅಧಿಕಾರಿಗಳಿಂದ ನನಗೆ ಸಿಗ್ತಾ ಇಲ್ಲ. ಅವ್ರ ಮೇಲೆ ಸೂಕ್ತ ಕ್ರಮ ಆಗಬೇಕು. ಒಂದು ಈ ಸ್ವತ್ತು ಮಾಡಲಿಕ್ಕೆ ಸರ್ಕಾರಿ ಫೀಸ್ ಅಂತ ಇರೋದು ಐವತ್ತು ರೂಪಾಯಿ. ಆದರೆ ನಾನು ಒಂಬತ್ತು ಸಾವಿರ ಕೊಟ್ಟರೂ ಕೂಡ ಅವರು ನನಗೆ ಈ ಸ್ವತ್ತು ಖಾತೆಯನ್ನು ಕೊಡ್ತಾ ಇಲ್ಲ. ಬೇರೆ ಬೇರೆ ರೀತಿಯ ಕಾರಣ ಹೇಳಿ ನನ್ನನ್ನು ಸತಾಯಿಸ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಮೇಲಾಧಿಕಾರಿಗಳು ಸೂಕ್ತ ಕ್ರಮವನ್ನು ಕೈಗೊಂಡು ಅವ್ರ ಮೇಲೆ ಸೂಕ್ತ ಆ್ಯಕ್ಷನ್ ಮಾಡಬೇಕು ಅಂತ ಹೇಳಿ ನಾನು ಈ ಮೂಲಕ ಅಧಿಕ ಮೇಲ್ ಮೇಲಧಿಕಾರಿಗಳನ್ನು ಕೇಳ್ಕೊಳ್ತೇನೆ. ಹಾಗೂ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಮೇಲಾಧಿಕಾರಿಗಳು ಕೂಡ ದೂರನ್ನು ಕೊಡ್ತೇನೆ ಹಾಗೂ ಕಾನೂನು ಹೋರಾಟಕ್ಕೂ ನಾನು ರೆಡಿ ಇದ್ದೇನೆ ಎಂಬುದನ್ನು ಈ ಮೂಲಕ ನಾನು ತಿಳಿಸ್ತಾ ಇದ್ದೇನೆ. ಧನ್ಯವಾದ.